ರಸ್ಸು ಅವ್ರು ಬಂದರು, ಗುಡ್ ಮಾರ್ನಿಂಗ್ ಅಂತಿದ್ದಾರೆ. Like done, thank you Rasu ಅವರೇ, thank you, welcome to live program. So ಮೊದಲೇ ಮಾಡಿದೆ, ಯಾವುದೇ ನೋಟಿಫಿಕೇಷನ್ ಬರ್ತಾ ಇರಲಿಲ್ಲ, ಅದಕ್ಕೆ ಅದನ್ನು ಸ್ಟಾಪ್ ಮಾಡಿ ಮತ್ತೆ ರೀಕನೆಕ್ಟ್ ಮಾಡಿದೆ. ಸಾರಿ. ಕಾಫಿ ಆಯಿತಾ ರಸ್ಸು ಅವರೇ? ಏನು ಇವತ್ತಿನ ಸ್ಪೆಷಲ್ಲು?
ಕಾಫಿ ಆಯಿತಾ? ಆಯಿತು ರಸವರೇ, ನಂದಾಯಿತು. ನಿಮ್ಮದು? ರಸವರು ಉಪ್ಪಿಟ್ಟು ಮಾಡ್ತಿದ್ದೀರಾ ಅಥವಾ ತಿಂದ್ರಾ? Thank you. ನಮ್ಮದು ಟೊಮೊಟೊ ಪಲಾವ್. ಕಾಫಿ ಆಯಿತು. ಸಾಮಾನ್ಯ ನಾನು ಹಾಲು ಕುಡಿತೀನಿ, ಯಾವಾಗಾರು ಒಂದೊಂದು ಸಲ ಅಷ್ಟೇ ಕಾಫಿ ಕುಡಿಯೋದು. ರಸು ಅವ್ರ ನೇಟಿವ್ ಯಾವುದಪ್ಪ? ಏನು ವರ್ಕ್ ಮಾಡ್ತೀರಿ? ಯಾರೆಲ್ಲ ಲೈಕ್ ಮಾಡ್ತಾ ಲೈವ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಮಾಡಾಯ್ತಾ ರಸು ಅವರೇ? ಹಾಂ, ಗುಡ್. ಕೆಲ್ಸಕ್ಕೆ ಹೋಗ್ತಿದ್ದೀರಾ? Okay, good. ಏನು ವರ್ಕ್ ಮಾಡ್ತೀರಪ್ಪ ನೀವು? ಎಲ್ಲಿ ಇರೋದು? ನಾನು ನಿಮ್ಮದು ಯಾವುದು ಪೋಸ್ಟರ್ಗಳು ನೋಡಿಲ್ಲ ಅನಿಸುತ್ತೆ. ದಯಮಾಡಿ ನಾನು ಯಾವ್ದಾದ್ರು ಒಂದು ವೀಡಿಯೋನ <coughs> ಕನಿಷ್ಠ ಮೂರು ನಿಮಿಷ ನೋಡಿ ಕಾಮೆಂಟ್ ಮಾಡಿ. ನಾನು ಇವತ್ತು ನಿಮ್ಮದು ವೀಡಿಯೋಸ್ಗಳು ನೋಡ್ತೀನಿ ಒಂದೆರಡು ಮೂರು. ಸೊ ಬಸ್ಸಲ್ಲಿ ಇರ್ತೀನಿ ಇವತ್ತು ಒಂದೂವರೆ ತಾಸು, ವೀಡಿಯೋಸ್ಗಳು ನೋಡ್ತೀನಿ. ಚಿನ್ನು, ಯಾರೋ ಬಂದ್ರು ಅನ್ಸುತ್ತೆ ನೋಡು. ಫ್ರಂಟ್ ಡೋರ್ ಹಾಕು, ಗೊತ್ತಾಗುತ್ತೆ ಯಾರು ಬಂದರೆ ಆಗ. Okay, admin work. Okay okay. ಎಲ್ಲಿ ರಶ್ಮಿ ರಶ್ಮಿ ಅವರೇ, ಎಲ್ಲಿ ಅಡ್ಮಿನು? ಯಾವ ಥರ ಅಂತ ಗೊತ್ತಾಗಿದ್ದಿಲ್ಲ.
ಕಾಲೇಜಲ್ಲಿ? ಓ ಹೌದಾ, ಎಲ್ಲಿ ಅವರೇ? ಯಾವ ಬೆಂಗಳೂರು ಕಾಲೇಜು? ಓಕೆ ಓಕೆ. ನಾನು ಕೂಡ ಮಂಡ್ಯ ವುಮೆನ್ಸ್ ಕಾಲೇಜಲ್ಲಿ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಮೇಡಮ್, ಅದಕ್ಕೆ ಕೇಳಿದೆ. Okay fine, thank you thank you madam, thank you. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ರಿಗೂ ಕೂಡ ಶುಭೋದಯ. ಇವತ್ತಿನ ವಿಶೇಷ ಏನು? ಈಗಲೂ ವರ್ಕ್ ಮಾಡ್ತಿದ್ದೀರಾ? ಹಾಂ ಮೇಡಮ್, ನಾನು ಇನ್ನೂ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರು, ಸ್ಟಾಫ್ ಅಲ್ಲ, ಕಮಿಟಿ ಮೆಂಬರ್ ಕಾಲೇಜಲ್ಲಿ. ಯೂನಿವರ್ಸಿಟಿ ಆಗಿದೆ ಈಗ ಅದು, ತುಂಬ ಸ್ಟ್ರೆಂತ್ ಇರೋ ಕಾಲೇಜು. ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ನಾನಲ್ಲಿ ಕೌನ್ಸಿಲಿಂಗ್ ಮೆಂಬರ್. ಆ ಕಮಿಟಿನಲ್ಲಿ ರಿ ರಿಟೈರ್ಡ್ ಪ್ರಿನ್ಸಿಪಲ್ಸ್ಗಳು ಇರ್ತಾರೆ, ಪ್ರೆಸೆಂಟ್ ಪ್ರಿನ್ಸಿಪಲ್ಸ್ ಇರ್ತಾರೆ, ಒಬ್ಬರು ಅಡ್ವೊಕೇಟ್ ಇರ್ತಾರೆ. ಎಲ್ಲ ಏನು ಕೋರ್ಸ್ಗಳಿದೆ ಇಡೀ ಕಾಲೇಜಿಗೆ ಒಂದು ಕಮಿಟಿ ಇರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಆ ಕಮಿಟಿಗೆ ಒಂದಷ್ಟು ಸರ್ಕಾರದಿಂದ ಅನುದಾನ ಕೊಟ್ಟಿರ್ತಾರೆ. ಅನುದಾನಗಳು ಕಾಲೇಜ್ ಡೆವಲಪ್ಮೆಂಟು, ಇವನ್ ಆ ಕಮಿಟಿ ಮುಂದೆ ಎಕ್ಸಾಮ್ ಡೇಟ್ಸ್ಗಳು, ರಿಸಲ್ಟ್ಸ್ಗಳು, ಸಕ್ಸಸ್ಸು, ಫೇಲ್ಯೂರ್ಸು ಮತ್ತು ಪ್ಲಾನಿಂಗ್ ರಿಪೋರ್ಟ್ಸ್ಗಳು ಪ್ರತಿಯೊಂದು ಆ ಕಮಿಟಿ ಮುಂದೆ ಬರುತ್ತೆ. ಸೊ ನಾವು ಅದನ್ನು ಕಮಿಟಿನಲ್ಲಿಟ್ಟು ಅಪ್ರೂವಲ್ ಮಾಡ್ಬೋ ಮಾಡಬೇಕು. ಜೊತೆಗೆ ಅದು ನಮಗೆ ಸಿಟ್ಟಿಂಗ್ ಚಾರ್ಜ್ ಅಂತ ಇರುತ್ತೆ ಮೇಡಮ್. ಸೊ ಇದು ಅಲ್ಲಿ ಕಾಲೇಜು ನಿಯಮ ಸರ್ಕಾರದ್ದು.
ಶುಭೋದಯ ಎಂ ಚೆ ಎಮ್ ಎಚ್ ಕಿಂಗ್ ಬಂದರು. ಶುಭೋದಯ ಬ್ರದರ್, ಶುಭೋದಯ. ಬಟ್ ಪ್ರೈವೇಟ್ ಸೆಕ್ಟರ್ ಅಷ್ಟೇ. ಓ ಹೌದು, ಯಾರ್ದಪ್ಪ ಸ ಪ್ರೈವೇಟ್ ಸೆಕ್ಟರು? ನಮ್ಮದು government sector. M H King coffee ಆಯಿತಾ? ಈ ದಿನದ ಸ್ಪೆಷಲ್ ಏನು? Once again good morning. No, ನಮ್ಮದು ನಿಮ್ಮದು ಪ್ರೈವೇಟ್ ಸೆಕ್ಟರಪ್ಪ. ಓಕೆ ಓಕೆ, ಪರವಾಗಿಲ್ಲ. ಹಾಯ್, ಕಾಫಿ ಟೀ ಆಯಿತಾ ನಿಮ್ಮದು? ಹಾಂ ಬ್ರದರ್, ನಾನು ಇವತ್ತು ಹಾಲು. ಯಾವತ್ತೋ ಒಂದೊಂದು ದಿವಸ ಕಾಫಿ ಕುಡಿಯೋದು, ಇವತ್ತು ಹಾಲು. ನಿಮ್ದಾಯ್ತಪ್ಪ? ನಿನ್ನೆ ಎಲ್ಲೋಗಿದ್ರಿ, ನಾಪತ್ತೆ ಆಗಿದ್ರಿ ನೀವು? ನೀವೇ ಹೇಳಿ, ನಾನು ಏನು ಹೇಳೋದು? ನಾನು ಹಾಕಿದ್ದೀನಿ ನೋಡಿ, ಒಂದು ಹಾಕಿಲ್ಲ, ಮೊದಲು ಲೈವಲ್ಲಿ ಹಾಕಿದ್ದೆ ಒಂದು ಫೋಟೋ ತಮ್ಮ ತಮ್ಮನೇಲಲ್ಲಿ. ನಿರಂತವ ನಿರಂತರವಾದಂಥ ಪರಿಶ್ರಮ ಇದ್ದರೆ ಫಲಾನುಫಲ ನಮಗಾಗಿ ಸದಾ ಕಟ್ಟಿಟ್ಟ ಬುತ್ತಿ ಅಂತೇಳಿ ಹೇಳಿದ್ದೀನಿ. ಇದು ಸತ್ಯನ ಸುಳ್ಳ ನೀವು ಹೇಳಬೇಕು. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ. ಚಿಹ್ನೆಗಳಿದೆ ಬಳಸಿ, ಹಾರ್ಟ್ ಸಿಂಬಲ್ ಅದೇನು ನಿಮ್ಗೆ ಬೆರಳ ಕೈ ರೈಟ್ ಸೈಡಲ್ಲಿರುತ್ತೆ, ಅದನ್ನು ಚಿಹ್ನೆಗಳಂತೆ ಬಳಸಿ. ವಾಚ್ ಅವರ್ ಅದು ರೈಸ್ ಆಗುತ್ತಂತೆ, ಯಾರಿಗೆ ಮಾಡಿದ್ರು ಆ ಚಿಹ್ನೆಗಳು ಬಳಸ್ಬೋದಂತೆ, ಎಷ್ಟು ಬೇಕಾದ್ರೂ ಬಳಸಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹೇಳಿ ಎಮ್ ಎಚ್ ಕಿಂಗ್, ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಖಂಡಿತ ಫಲ ಸಿಗುತ್ತಾ ಇಲ್ವಾ? ಸೂಪರ್ ಸಪೋರ್ಟ್ ರಚ್ಚು ಅವರು, thank you madam, thank you so much. M H King coffee ಆಯಿತಾ? ನಂದಾಗಿದೆ, ನಿಮ್ದಕ್ಕೆ ರಿಪ್ಲೈ ಮಾಡಿ. ಕೆಲಸ ಮಾಡ್ತಾ ಮಾಡ್ತಾ ಲೈವ್ ಮಾಡ್ತಾ ಇದ್ದೀನಿ, ಅದಕ್ಕೆ ಬ್ಯಾಕ್ ಕ್ಯಾಮ್ರಾ ಇಟ್ಟಿದ್ದೀನಿ.
ಹ್ಯಾಪಿ ಡೇ ರಸ್ಸು ಅವ್ರು ಹೇಳ್ತಿದ್ದಾರೆ. Thank you Rasu sister, thank you. Have a nice day. ನಿಮಗೂ ಕೂಡ ಶುಭವಾಗಲಿ. ದಯಮಾಡಿ ಸಮಯ ಸಿಕ್ಕಿದಾಗ ಆಗಾಗ ನಾವು ಲೈವ್ ಪ್ರೋಗ್ರಾಮ್ ಮಾಡ್ತಿರ್ತೀವಿ. ಸುಮ್ಮನೆ ಲೈವ್ ಅಂತೂ ಮಾಡಲ್ಲ, ಯಾವ್ದಾದ್ರು ಹೊಸ ಹೊಸ ವಿಚಾರಗಳನ್ನ ಹೇಳ್ತಾ ಲೈವ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಬನ್ನಿ, ನೀವು ಕೂಡ ಜಾಯ್ನ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ. ಓಕೆ, ವಿಡಿಯೋ ನೋಡಿ ಕಾಮೆಂಟ್ ಮಾಡ್ತೀನಿ. ಹಾಂ, thank you sister, thank you, thank you so much. Bye bye, take care, see you. Live connect ಆಗಿದ್ದಕ್ಕೆ ಧನ್ಯವಾದಗಳು. ಎಮ್ ಎಚ್ ಕಿಂಗ್ ಎಲ್ಲೋದ್ರಿ? ಹಾಂ, ಬಾಯ್ ಸಿಸ್ಟರ್, ಬಾಯ್ ಬಾಯ್. ಯಾರು ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Once again all of you good morning. ಎಲ್ಲರೂ ಹೇಗಿದ್ದೀರಿ? ಲೈನಲ್ಲಿ ನೋಡ್ತಾ ಇದ್ದೀರಾ, ಕೆಲವ್ರು ಕಾಮೆಂಟೇ ಮಾಡ್ತಾಯಿಲ್ಲ, ಯಾಕೆಂದು ಗೊತ್ತಿಲ್ಲ. ಎಮ್ ಎಚ್ ಬ್ರದರ್ ಬಂದರು, ನಾಪತ್ತೆ ಆದರು. ಲೈಕ್ ಮಾಡಿ ಬ್ರದರ್ ಫಸ್ಟು, ಆಮೇಲೆ ಕಾಮೆಂಟ್ ಮಾಡಿ.
ಎಲ್ರಿಗೂ ಶುಭೋದಯ. ಹಾಯ್ ಸ್ನೇಹಿತರೆ, ಬನ್ನಿ ಬನ್ನಿ, ಒಂದು ಲೈಕ್ ಮಾಡಿ, ಆಮೇಲೆ ಮೆಸೇಜ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಎಲ್ಲರೂ ಬನ್ನಿ ಇವಾಗ. ಹಾಯ್ ಬ್ರದರ್, ಫಸ್ಟ್ ನೀವು ಲೈಕ್ ಮಾಡಿ, ನೀವು ಮಾಡಿಲ್ಲ. ತಿಂಡಿ ಏನು ಮಾಡಿದ್ದೀರಿ ನೀವೀಗ? ನಾನಾ ಇವತ್ತು ಟೊಮೊಟೊ ಪಲಾವ್. ಸಪೋರ್ಟ್ ಮಾಡಿ, ಸಪೋರ್ಟ್ ತೆಗೆದುಕೊಳ್ಳು. ಓಕೆ ಫ್ರೆಂಡ್ಸ್ ಅಂತಿದ್ದಾರೆ. Thank you M H brother, thank you. ನಿಮ್ದೇನಪ್ಪ tiffin ಇವತ್ತು?
ಬ್ರದರ್, ನೀವು ಲೈಕ್ ಮಾಡಿದ್ದೀರಾ ಎಮ್ ಎಚ್ ಬ್ರದರ್.
ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಮಕ್ಳು ದೇವ್ರದಾಗ ಮಾಡ್ತೀರಿ ಇಪ್ಪತ್ನಾಲ್ಕಕ್ಕೆ ಯಾರೋ ಎಪ್ಪತ್ತು ಸಾವಿರ ಅಂತಲ್ಲ ದೇವ್ರ ದರ್ಶನ್ಗೆ ಆಗ್ತದೆ ಎಲ್ಲ ಮೇಲೆ.